ಇನ್ನೊಂದು ನಮ್ಮ ಡಿ ಬಾಸ್ ದರ್ಶನ್ ರವರು. ಅವ್ರು ನೋಡ್ರಿ, ಇವತ್ತು ಅವ್ರು ಬರಕ್ಕಾಗಿಲ್ಲ ಅಂತ ಅವ್ರು ನೀವು ಇದೇ ಮೊದಲು ನಮ್ಮ ವಿಜಯಕ್ಕ ಅವ್ರನ್ನ ನೀವು ಯಾವ್ದಾರು ಈ ಥರ ವೇದಿಕೆ ಕಾರ್ಯಕ್ರಮದಲ್ಲಿ ನೋಡ್ತಾ ಇರೋದು, ಎಲ್ಲೂ ಹೋಗಿಲ್ಲ. ಸೊ ಹಿಂಗೆ ಸರಳ ಮದುವೆ ಹೋಗ್ಲೇಬೇಕು ಅಂದಾಗ ಅವರು ಮನೆ ಬಿಟ್ಟು ಹೋಗಲ್ಲ, ಫ್ಯಾಮಿಲಿ ಅದು ಇದು ಅಂತ. ಬಟ್ ಹಿಂಗೊಂದು ಆಶೀರ್ವಾದ ಅವ್ರ ಕಡೆಯಿಂದ ಆಗ್ಲಿ ಅಂತ ಬಂದಿದ್ದಾರೆ. ಈ ಥರದ್ದು ಒಳ್ಳೆ ಕೆಲಸಕ್ಕೆ ದರ್ಶನ್ ಸರ್ ಜೊತೆ ಕೈ ಜೋಡಿಸ್ಕೊಂಡು ಇನ್ನೂ ಒಂದಷ್ಟು ಸಮಾಜಮುಖಿಗಳ ಕೆಲಸಗಳನ್ನು ಮಾಡ್ರಿ. ಹಂಗೆ ನಮಗೆ ಧನ್ವೀರ್ ಬ್ರೋನು ಎಲ್ಲ ಅಣ್ತಮ್ದಿರ್ಗು ನಮಸ್ಕಾರ. ಜಾಸ್ತಿ ಮಾತಾಡಿ ಅಂತವ್ರೆ, ಮೊದಲನೇದಾಗಿ ನಾವು ಮಾತಾಡಕ್ಕೆ ಬರಲ್ಲ. ಮೊದಲಿಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕರಿಸ್ತಾ, ನಿಜಕ್ಕೂ ಖುಷಿ ಆಗತ್ತೆ. ಇದು ಎರಡನೇ ವರ್ಷ ಬರ್ತಿರೋದು ನಾನು. 23 ಜೋಡಿಗಳು ಅಲ್ಲ ಸರ್, 23 ಜೋಡಿಗಳು ಸರಳ ವಿವಾಹ ಆಗ್ತಿದ್ದಾರೆ. ಯಾಕೆ ಅಂದ್ರೆ ನಮ್ಮ ಶಾಸಕರು ಕೂಡ ಸರಳವಾದವರು. ಯಾಕೆಂದ್ರೆ ಈ ತರದ ಒಂದು ಸರಳ ವ್ಯಕ್ತಿತ್ವದ ಶಾಸಕರನ್ನ ಪಡೆಯಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ವಿ. ಅವರ ನಡವಳಿಕೆ, ಅವರ ಕಾರ್ಯವೈಖರಿ ಇದು ಸರಳತೆ ಇರ್ಬೋದು, ಬಟ್ ಆದ್ರೆ ಹೃದಯವಂತಿಕೆಯಲ್ಲಿ ತುಂಬಾ ಶ್ರೀಮಂತಿಕೆ ಇದೆ. ಹಂಗಾಗಿ ಈಗ ನೋಡ್ತಾನೆ ಇರ್ತೀವಿ, ಮದುವೆಗಳು ಅಂದ್ರೆ ಸಂಜೆ ಮೂರ್ ಮೂರ್ ದಿನ ನಾಲ್ಕ್ ನಾಲ್ಕ್ ದಿನ ಆಗುತ್ತೆ. ಅದ್ರಲ್ಲಿ ಬರೋರು ಒಂದ್ 500 ಜನ ಬಂದ್ರೆ 100 ಜನನು ಮನ್ಸ್ಪೂರ್ತಿ ಆರ್ಸಲ್ಲ, ಇನ್ನೊಂದ್ 400 ಜನ ಬೈಕಂಡೆ ಹೋಗೋದು, ಅದ್ ಸರಿ ಇರ್ಲಿಲ್ಲ ಇದ್ ಸರಿ ಇರ್ಲಿಲ್ಲ ಅಂತ. ಸೊ ಏನೇ ಖರ್ಚು ಮಾಡಿದ್ರು ಅದಾದ್ಮೇಲೆ ಒಂದ್ 5 ವರ್ಷ ಆದ್ಮೇಲೆ ಯೋಚನೆ ಮಾಡ್ತೀವಿ ನಾವೇ ವಿಡಿಯೋ ನೋಡ್ಕೊಂಡು, ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಬೇಕಾಗಿತ್ತ, ವೇಸ್ಟ್ ಆಯ್ತು ಅಂತ. ಸೊ ಹಂಗಾಗಿ ಆ ಥರದ ಆಡಂಬರ ಜೀವನ, ಹೆಂಗೆ ಮದುವೆ ಆಗ್ತೀವಿ ಅನ್ನೋದೆಲ್ಲ ಇಂಪಾರ್ಟೆಂಟು, ಹೆಂಗೆ ಮದುವೆ ಆದ್ಮೇಲೆ ಜೀವನ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಸೊ ಇಲ್ಲಿ ಒಂದು 23 ಜೋಡಿಗಳು, ಯಾಕೆಂದ್ರೆ ಬೇಬಿ ಬೆಟ್ಟದ 24 ಜೋಡಿಗಳು ಬೇಬಿ ಬೆಟ್ಟದ ಮಹದೇಶ್ವರನ ಆಶೀರ್ವಾದದೊಂದಿಗೆ, ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ, ಆಮೇಲೆ ನೂರಾರು ಮನಸ್ಸುಗಳು ಹರ್ಸ ಅಂತ ಒಳ್ಳೆ ಮನಸ್ಸುಗಳಿರ ಅವ್ರ ಸಮ್ಮುಖದಲ್ಲಿ ಮದುವೆ ಆಗಿದ್ದೀರಾ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಇದು ಎರಡನೇ ಸಲ ಬರೋದಿಕ್ಕೆ ಏನೋ ಗೊತ್ತಿಲ್ಲ, ತುಂಬಾ ಒಳ್ಳೆ ಮನ್ಸು, ತುಂಬಾ ಒಳ್ಳೆ ಕೆಲಸಗಳು ಮಾಡೋಂಥವ್ರಿಗೇನೋ ಮನೇಲಿ ಮುಂಚೆ ಗೊತ್ತಿತ್ತೇನೋ, ಹಂಗಾಗಿ ದರ್ಶನ್ ಅಂತ ಹೆಸರಿಟ್ಟಿದ್ದಾರೆ. ಎರಡು ದರ್ಶನ್ ಅವರಿಂದ ಇವತ್ತು ಎರಡನೇ ವರ್ಷನ ಇಲ್ಲಿದ್ದೀವಿ. ಒಂದು ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು, ಇನ್ನೊಂದು ನಮ್ಮ ಡಿ ಬಾಸ್ ದರ್ಶನ್ ರವರು.
ಅವ್ರು ನೋಡ್ರಿ, ಇವತ್ತು ಅವ್ರು ಬರಕ್ಕಾಗಿಲ್ಲ ಅಂತ ಅವ್ರು ನೀವು ಇದೇ ಮೊದಲು ನಮ್ಮ ವಿಜಯಕ್ಕ ಅವ್ರನ್ನ ನೀವು ಯಾವ್ದಾರು ಈ ಥರ ವೇದಿಕೆ ಕಾರ್ಯಕ್ರಮದಲ್ಲಿ ನೋಡ್ತಾ ಇರೋದು, ಎಲ್ಲೂ ಹೋಗಿಲ್ಲ. ಸೊ ಹಿಂಗೆ ಸರಳ ಮದುವೆ ಹೋಗ್ಲೇಬೇಕು ಅಂದಾಗ ಅವರು ಮನೆ ಬಿಟ್ಟು ಹೋಗಲ್ಲ, ಫ್ಯಾಮಿಲಿ ಅದು ಇದು ಅಂತ. ಬಟ್ ಹಿಂಗೊಂದು ಆಶೀರ್ವಾದ ಅವ್ರ ಕಡೆಯಿಂದ ಆಗ್ಲಿ ಅಂತ ಬಂದಿದ್ದಾರೆ. ಈ ಥರದ್ದು ಒಳ್ಳೆ ಕೆಲಸಕ್ಕೆ ದರ್ಶನ್ ಸರ್ ಜೊತೆ ಕೈ ಜೋಡಿಸ್ಕೊಂಡು ಇನ್ನೂ ಒಂದಷ್ಟು ಸಮಾಜಮುಖಿಗಳ ಕೆಲಸಗಳನ್ನು ಮಾಡ್ರಿ. ಹಂಗೆ ನಮಗೆ ಧನ್ವೀರ್ ಬ್ರೋನು ಇದ್ರೆ ಈ ಥರದ್ದು ಒಬ್ಬ ಸ್ನೇಹಿತ ಇರಬೇಕು ಅಂತ ನಿಜವಾಗ್ಲೂ ತೋರಿಸ್ಕೊಟ್ಟವ್ರು ಅವರು. ಅವರು ಇವತ್ತು ಅವರು ಎಲ್ಲ ಮದುವೆ ಆಗಿರೋ ಟೈಮು ಇನ್ನು ಮುಂದಕ್ಕೆ ಚೆನ್ನಾಗಿರ್ಲಿ ಅಂತ ಅವ್ರಿಗೆಲ್ರಿಗೂ ವಾಚ್ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಚೆನ್ನಾಗಿರ್ಲಿ, ಒಳ್ಳೇದಾಗ್ಲಿ. ಮುಂದೆ ಈ ಸಲ 24 ಆಗಿದೆ, ಮುಂದಿನ ವರ್ಷ 50 ಆಗ್ಲಿ. ಯಾಕೆಂದ್ರೆ ಸರಳ ವಿವಾಹ ಆಗೋರ್ ಸಂಖ್ಯೆ ಜಾಸ್ತಿ ಆಗ್ಲಿ. ನಿಜವಾಗ್ಲಿ ಆಡಂಬರದೆಲ್ಲ ಬಿಟ್ಬಿಟ್ಟು ಇಂಥವ್ರ ಸಮ್ಮುಖದಲ್ಲಿ ಆದ್ರೂ ಒಳ್ಳೇದಾಗತ್ತೆ. ಮುಂದಿನ ವರ್ಷ 50 ಆಗ್ಲಿ, ಹಂಗೆ ಹೋಗ್ತಾ ಹೋಗ್ತಾ ಒಂದು 500 ಜೋಡಿಗಳಿಗೆ ಮದುವೆ ಆಗೋ ಥರದ್ದಾಗ್ಲಿ. ಅವಾಗ್ಲೂ ಖಂಡಿತ ನಾವೆಲ್ಲ ಬರ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. Thank you so much, thank you.